ಹಾ, ಪುಷ್ಪ, ಪುಷ್ಪ, ಹೊರಗಡೆ ಯಾರೋ ಬಂದಿದ್ದಾರೆ ನೋಡು. ಹೇ ಪುಷ್ಪ, ಯಾರೋ ಬಂದಿದ್ದಾರೆ ಅಂತ ಎಷ್ಟು ಸಲ ಹೇಳೋದು?
ಹಾಂ, ಬಂದೆ ಮೇಡಮ್. ಮೇಡಮ್, ಕ್ಷಮಿಸ್ಬಿಡಿ ಮೇಡಮ್, ಒಳಗೆ ಕೆಲಸ ಮಾಡ್ತಾ ಇದ್ದೆ, ಅದಕ್ಕೆ ಕೇಳಿಸ್ಲಿಲ್ಲ.
ಹ್ಮ್
ನಾನು ಹೋಗಿ ಯಾರು ಅಂತ ನೋಡ್ತೀನಿ.
ಹ್ಮ್
ಯಾರು ಬೇಕು?
ನನ್ನ ಹೆಸರು ಲಕ್ಷ್ಮಣ ಅಂತ. ಈ ಮನೆಯಲ್ಲಿ ನನಗೊಂದು ಕೆಲಸ ಸಿಗುತ್ತಾ ಅಂತ ಕೇಳೋಣ ಅಂತ ಬಂದೆ.
ಹ್ಞೂ, ಕೆಲಸನಾ?
ಹ್ಞೂ
ಇಲ್ಲಿ ಯಾವ ಕೆಲಸನೂ ಇಲ್ವಲ್ಲ. ಸರಿ, ಸ್ವಲ್ಪ ಇರಿ, ನಾನು ಮೇಡಮ್ ಹತ್ರ ಕೇಳ್ಬಿಟ್ಟು ಹೇಳ್ತೀನಿ.
ಹ್ಮ್ ಪುಷ್ಪ, ಏನ್ ಬೇಕಂತೆ?
ಹ್ಞೂ
ಯಾರವರು?
ಹ್ಞೂ.
ಮೇಡಮ್, ಇವ್ರಿಗೆ ಕೆಲಸ ಇಲ್ವಂತೆ, ಏನಾದರೂ ಕೆಲಸ ಇದೆಯಾ ಅಂತ ಕೇಳ್ತಾ ಇದ್ದಾರೆ.
ಏನೋ ಕೆಲ್ಸ ಬೇಕಿತ್ತಾ? ಇಲ್ಲೇನೂ ಕೆಲ್ಸ ಇಲ್ವಲ್ಲ?
ಅದೇನೇ ಮೇಡಮ್, ನಾನು ಇವ್ರ ಹತ್ರ ಹೇಳ್ದೆ.
ಹ್ಮ್ ಹೇಳ್ರಿ, ಏನ್ ಬೇಕಿತ್ತು?
ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ನನಗೊಂದು ಕೆಲಸ ಕೊಡ್ರಮ್ಮ, ತುಂಬ ಕಷ್ಟದಲ್ಲಿದ್ದೀನಿ.
ಇಲ್ಲಿ ಯಾವ ಕೆಲ್ಸನೂ ಇಲ್ಲ ರೀ.
ಅಮ್ಮ, ನನಗೆ ನೀವು ಸಂಬಳನೇ ಕೊಡೋದು ಬೇಡ, 3 ಹೊತ್ತು ಊಟ ಹಾಕಿದರೆ ಸಾಕು.
ಹ್ಮ್
ಎಲ್ಲ ಕೆಲಸನೂ ಮಾಡ್ತೀನಿ. ಯಾವ ಕೆಲಸ ಬೇಕಾದರೂ ಹೇಳಿ, ವಾಚ್ಮನ್ ಕೆಲಸ ಇದ್ದರೂ ನಾನು ಮಾಡ್ತೀನಿ.
ಹ್ಮ್
ಮೇಡಮ್, ಒಂದು ನಿಮಿಷ ಒಳಗೆ ಬರ್ತೀರಾ?
ಏನ್ ವಿಷಯ ಹೇಳು.
ಮೇಡಮ್, ನಾವಿಬ್ಬರೇ ಈ ಮನೇಲಿರೋದಲ್ವಾ? ಒಬ್ಬ ಗಂಡಸು ವಾಚ್ಮೆನ್ ಆಗಿದ್ರೆ ನಾವು ಭಯ ಇಲ್ದ್ರೆ ಇರ್ಬೋದಲ್ವಾ?
ಹ್ಮ್
ಒಂದು ವೇಳೆ ಯಾರಾದರೂ ಕಳ್ಳರು ಬಂದರೂ ಕೂಡ ಈ ಅಪ್ಪ ನೋಡ್ಕೋತಾನೆ ಮೇಡಮ್.
ಹ್ಮ್ ಹಾಗಾದ್ರೆ ಕೆಲ್ಸಕ್ಕೆ ಇಟ್ಕೊಳ್ಳೋಣ ಅಂತೀಯಾ?
ಹಾಂ, ಇಟ್ಕೋಬೋದು. ಹೇಗೂ ಸಂಬಳ ಬೇಡ ಅಂತ ಹೇಳ್ತಾ ಇದ್ದಾನೆ, ಮೂರೊತ್ತು ಊಟ ತಾನೇ, ಕೆಲ್ಸಕ್ಕೆ ಸೇರಿಸ್ಕೊಳ್ಳೋಣ.
ಹ್ಮ್
ಇಲ್ಲಿ ನೋಡಿ, ನೀವು ತುಂಬ ಯೋಚನೆ ಮಾಡಬೇಡಿ, ನಾನು ಹೇಳೋ ಹಾಗೆ ಕೇಳಿ, ಅವನನ್ನ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋಣ.
ಸರಿ, ನೀನು ಇಷ್ಟು ಹೇಳೋದ್ರಿಂದ ಅವನ್ನ ಕೆಲ್ಸಕ್ಕೆ ಇಟ್ಕೊಳ್ಳೋಣ.
ಹ್ಞೂ
ಹ್ಮ್ ಆಯ್ತಪ್ಪ, ನೀನ್ ನೋಡಿದ್ರೆ ಪಾಪ ಅನ್ಸುತ್ತೆ.
ಹ್ಞೂ ಹ್ಞೂ.
ನಿನಗ್ ಕೆಲ್ಸ ಕೊಡ್ತೀನಿ, ಒಳಗ್ ಬಾ. ಇಲ್ ನೋಡಪ್ಪ, ನಿನ್ಗಿಲ್ಲಿ 3 ಹೊತ್ತು ಊಟ ಸಿಗತ್ತೆ, ಚೆನ್ನಾಗ್ ಕೆಲ್ಸ ಮಾಡ್ಬೇಕು, ಸರಿನಾ?
ಅಮ್ಮ. ಹಾಂ ಸರಿ ಅಮ್ಮ, ತುಂಬ ಧನ್ಯವಾದಮ್ಮ.
ನೀನು ಮನೆಯಲ್ಲೇ ಉಳ್ಕೊಂಡು ಕಳ್ರು ಯಾರು ಬರ್ದೆ ಜಾಗ್ರತೆ ಅಂತ ನೋಡ್ಕೋಬೇಕು, ಸರಿನಾ?
ಹ್ಞೂ ಸರಿಯಮ್ಮ, ನೀವೇನು ಹೆದರ್ಕೋಬೇಡಿ ಅಮ್ಮ, ನಾನು ಜೋಪಾನವಾಗಿ ನೋಡ್ಕೋತೀನಿ.
ಹ್ಮ್
ನಾನು ಬೆಳಗ್ಗಿಂದ ಏನೂ ತಿಂಡಿಲ್ಲಮ್ಮ, ಏನಾದರೂ ತಿನ್ನಕ್ಕಿಂದರೆ ಕೊಡ್ತೀರಾ?
ಏನಂದೆ? ಇಷ್ಟೊತ್ತಾಯ್ತು ಇನ್ನೂ ನೀನ್ ತಿಂದಿಲ್ವಾ?
ಹ್ಞೂ.
ಪುಷ್ಪ, ಮೊದ್ಲು ಅವ್ರಿಗೆ ಊಟ ಹಾಕು.
ಸರಿ ಮೇಡಮ್. ಹ್ಞೂ ಹ್ಞೂ.
ಅಮ್ಮ ಅವರೇ.
ಹ್ಮ್, ಏನಪ್ಪ ತಿಂದಿಯಾ?
ಹಾಂ, ತಿಂದನಮ್ಮ.
ನಿನಗೊಂದು ರೂಮ್ ತೋರಿಸ್ತೀನಿ, ನೀನು ಅಲ್ಲೇ ಉಳ್ಕೋ.
ಹಾಂ, ಸರಿಮ್ಮ.
ನೈಟು ಮನೆ ಸೇಫಾಗಿ ನೋಡ್ಕೋಬೇಕು.
ಹ್ಞೂ.
ಬೆಳಗ್ಗೆ ಒಳಗೆ ಬಂದು ರೆಸ್ಟ್ ತಗೋ, ಸರಿನಾ?
ಹಾಂ ಹಾಂ, ಆಯ್ತಮ್ಮ. ಕಷ್ಟದಲ್ಲಿ ಇದ್ದೆ ನನಗೆ ದೇವ್ರ ಹಾಗೆ ಕೆಲಸ ಕೊಟ್ಟಿದ್ದೀರಾ.
ಹ್ಮ್.
ನೀವು ಯಾವ ಕೆಲಸ ಬೇಕಾದರೂ ಹೇಳಿ, ಅದು ಖಂಡಿತ ಮಾಡ್ತೀನಿ.
ನೀನಿಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು.
ಹಾಂ, ಚೆನ್ನಾಗಿ ಕೆಲಸ ಮಾಡ್ತೀನಿ ಮೇಡಮ್.
ಹ್ಮ್.
ಅಬ್ಬಾ.
ಏನ್ರಿ?
ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು.
ಸರಿ, ಒಳಗೆ ಬನ್ನಿ. ನೀವು ನನ್ನ ರೂಮ್ಗೆ ಬರೋದನ್ನ ಮೇಡಮ್ ನೋಡಿದ್ರೆ ದೊಡ್ಡ ಸಮಸ್ಯೆ ಆಗಲ್ವಾ?
ಸಮಸ್ಯೆ ಆದರೆ ನೋಡ್ಕೊಳ್ಳೋಣ ಬಿಡು. ಸರಿ, ಇಲ್ಲಿ ಒಡವೆನೂ ಹಣನೂ ಎಲ್ಲಿದಂತೆ ತಿಳ್ಕೊಂಡಿಯಾ?
ಇಲ್ಲ ರೀ, ನಾನಿಲ್ಲಿ ಕೆಲ್ಸಕ್ಕೆ ಸೇರಿ ಒಂದು ವಾರ ಕೂಡ ಆಗಿಲ್ಲ. ಈಗಲೇ ಕೇಳಿದ್ರೆ ಡೌಟ್ ಬರುತ್ತೆ. ಇನ್ನೂ ಸ್ವಲ್ಪ ದಿವಸ ಹೋಗ್ಲಿ. ಸರಿ, ಅದನ್ನೆಲ್ಲ ನಾನು ನೋಡ್ಕೋತೀನಿ. ಮೇಡಮ್ಗೆ ಯಾವಾಗ ನನ್ನ ಮೇಲೆ ಪೂರ್ತಿ ನಂಬಿಕೆ ಬರುತ್ತೋ ಅವಾಗ ಕೇಳ್ತೀನಿ, ಸರಿನಾ?
ಸರಿ ಸರಿ, ಆ ಮೇಡಮ್ಗೆ ನಿನ್ನ ಮೇಲೆ ಯಾವ ಸಂದೇಹನ ಬಾರತೆ ನೋಡ್ಕೊ, ಸರಿನಾ? ಒಂದು ವೇಳೆ ಡೌಟ್ ಬಂದರೆ ನಮ್ಮ ಕತೆ ಮುಗ್ದೋಯಿತು, ಅರ್ಥ ಆಯ್ತಾ?
ಓಕೆ ರೀ, ನಾನು ನೋಡ್ಕೋತೀನಿ ಅಂತ ಹೇಳಿದ್ನಲ್ಲ.
ಹ್ಮ್. ಹ್ಮ್. ಏನಿದು, ವಾಚ್ಮನ್ ಕಾಣಿಸ್ತಾನೆ ಇಲ್ಲ? ಡೋರ್ ಓಪನ್ ಮಾಡಿಟ್ಟು ಎಲ್ಲಿ ಹೋದ ಅವನು? ಹ್ಮ್.
ಸರಿ, ನಾವು ಒಂದಾಗಿತ್ತು ತುಂಬಾ ದಿನ ಆಯ್ತು. ಈ ರೂಮ್ ನೋಡಕ್ಕೂ ಚೆನ್ನಾಗಿದೆ ಅಲ್ಲ? ಏನ್ ನಿನಗೆ ಓಕೆನಾ?
ಸರಿ, ನಿಮ್ಮಿಷ್ಟ.
ಪುಷ್ಪ, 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 ಬಾಗಿಲು ತೆಗಿ.
ಅಯ್ಯಯ್ಯೋ ಮೇಡಮ್ ಬಾಗಿಲು ತಟ್ತಾ ಇದಾರಲ್ಲ.
ಅಯ್ಯೋ, ಇವಾಗ ಏನ್ ಮಾಡೋದು? ಸಿಗ್ಬಿಟ್ವಾ ದೇವರೇ.
ಸರಿ, ನೀವೆಲ್ಲಾದ್ರೂ ಹೋಗಿ ಔತ್ಕೊಳ್ಳಿ.
ಏನು ಔಟ್ಕೋಬೇಕಾ? ಏನೇ ಎಲ್ಲಿ ಔಟ್ಕೊಳ್ಳೋದು? ಒಳಗೆ ಬಂದ್ರೆ ಸಿಕ್ಕಾಗುತ್ತೀವಿ. ಉತ್ತರ ಹೇಳ್ಬಿಟ್ಟು ಹೋಗೆ.
ರೀ, ಯಾಕ್ರಿ ನನ್ನ ಹಿಂದೆನೆ ಬರ್ತಾ ಇದ್ದೀರಾ?
ಹೇ, ಕೂಗ್ಬೇಡವೇ, ಚಿಕ್ಕ ರೂಮಲ್ಲಿ ಎಲ್ಲಿ ಔಟ್ಕೊಳ್ಳೋದು?
ಹೋಗಿ ಎಲ್ಲಾದ್ರೂ ಔತ್ಕೋ. ಸರಿ, ಆ ಬಾಗ್ಲಿಂದ ಔತ್ಕೋ. ಎಲ್ಲಿ ಮೇಡಮ್ ಕಾಣಿಸ್ತಾನೆ ಇಲ್ವೇ? ಏನಾಯ್ತು ಮೇಡಮ್, ನೀವಿನ್ನೂ ನಿದ್ದೆ ಮಾಡಿಲ್ವಾ?
ಬಾಯಾರಿಕೆ ಆಗಿದೆ, ಸ್ವಲ್ಪ ನೀರ್ ತಗೊಂಡ್ಬಂದ್ ಕೊಡ್ತೀಯಾ?
ಕೊಡಿ ಮೇಡಮ್, ತಂದ್ಕೊಡ್ತೀನಿ.
ಅದ್ ಬಿಡು, ವಾಚ್ಮನ್ ರೂಮು ಓಪನ್ ಆಗಿದೆ. ಈ ಹೊತ್ತಲ್ಲಿ ಎಲ್ಲಿ ಹೋದ ಅವನು?
ಗೊತ್ತಿಲ್ವಲ್ಲಮ್ಮ, ಒಂದ್ ವೇಳೆ ಬಾತ್ರೂಮ್ಗೆ ಹೋಗಿದಾರೋ ಏನೋ.
ಹ್ಮ್, ಸರಿ ಸರಿ, ನೀನ್ ಹೋಗಿ ನೀರ್ ತಗೊಂಬಾ.
ಹಾಂ, ಆಯ್ತು ಮೇಡಮ್.
ಎಲ್ ಹೋದ ಅಂತ ಗೊತ್ತಾಗ್ತಿಲ್ವೇ? ಹ್ಮ್.
ಅಯ್ಯಪ್ಪ, ಸ್ವಲ್ಪ ಹೊತ್ತಲ್ಲಿ ಪ್ರಾಣನೇ ಹೊರಟೋದಲ್ಲಪ್ಪ. ಅಮ್ಮ.